ಫ್ರೆಂಡ್ಸ್, Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಯಲುಸೀಮೆಯ ಅಡಿಕೆ ತೋಟವನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾವು ಬಯಲುಸೀಮೆಯಲ್ಲೂ ಸಹ ಯಾವ ರೀತಿ ಅಡಿಕೆ ಗಿಡ ಬೆಳೀತವೆ ಮತ್ತು ಯಾವ ರೀತಿ ನಮಗೆ ಫಸಲು ಸ್ಟಾರ್ಟ್ ಆಗುತ್ತೆ ಮತ್ತು ಎಷ್ಟು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗುತ್ತೆ, ಹಾಗೆ ಅಡಿಕೆ ಗಿಡವನ್ನು ಯಾವ ರೀತಿ ಮಾಡಬೇಕು ಅಂದರೆ ಅಡಿಕೆ ಗಿಡದ ಕೃಷಿಯನ್ನು ನಾವು ಬಯಲುಸೀಮೆಯಲ್ಲೂ ಸಹ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ subscribe ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಬಯಲು ಸೀಮೆಯಲ್ಲೂ ಸಹ ಅಡಿಕೆ ತೋಟ ಯಾವ ರೀತಿ ಬೆಳೆಯುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗ ನಿಮಗೆ ನೋಡ್ತಾ ಇರ್ಬೋದು, ಇದು ಬಯಲು ಸೀಮೆಯಲ್ಲಿರುವಂತಹ ಅಡಿಕೆ ತೋಟ. ಇದು ನಾಲ್ಕು ನಾಲ್ಕೂವರೆ ವರ್ಷ ಅಡಿಕೆ ನಾಟಿ ಮಾಡಿ ನಾಲ್ಕರಿಂದ ನಾಲ್ಕೂವರೆ ವರ್ಷ ಆಗಿರ್ಬೋದು. ಇಲ್ಲಿ ನಾನು ತೋರಿಸ್ತಾ ಇರೋದು ಇದು ಬಯಲು ಪ್ರದೇಶದಲ್ಲಿರುವಂಥದ್ದು. ಬಯಲು ಪ್ರದೇಶ ಅಂದರೆ ಇದು ವಿಜಯನಗರ, ಹೊಸಪೇಟೆ ಬರುತ್ತಲ್ಲ, ವಿಜಯನಗರ ಡಿಸ್ಟಿಕ್ ಹಗರಿಬೊಮ್ಮನಹಳ್ಳಿ ತಾಲೂಕು ಕೊಂಡೇನಹಳ್ಳಿ ಗ್ರಾಮದಲ್ಲಿ ಇರುವಂಥದ್ದು. ಇದು ಎರಡು ಎಕರೆ ಅಡಿಕೆ ತೋಟ. ಇದು ಬಯಲು ಪ್ರದೇಶದಲ್ಲಿದೆ. ಬಯಲು ಬಯಲು ಪ್ರದೇಶದಲ್ಲೂ ಸಹ ಉತ್ತಮವಾದ ಅಡಿಕೆ ಕೃಷಿಯನ್ನು ನಾವು ಮಾಡಬಹುದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾಲ್ಕು ವರ್ಷಕ್ಕೆ ಉತ್ತಮವಾದ ಗಿಡದ ಬೆಳವಣಿಗೆ ಆಗಿದೆ. ಕೆಲವೊಂದಿಷ್ಟು ರೈತರಿಗೆ ಗೊಂದಲ ಇರುತ್ತೆ, ಅಂದರೆ ಬಯಲು ಸೀಮೆಯಲ್ಲೂ ಸಹ ನಾವು ಅಡಿಕೆ ಕೃಷಿಯನ್ನು ಮಾಡೋಕೆ ಮಾಡೋಕ್ಕೆ ಬರುತ್ತಾ ಇಲ್ವೋ ಅಥವಾ ಬೆಳೆಯುತ್ತೋ ಇಲ್ವೋ, ನಮಗೆ ಲಾಸ್ ಆದರೆ ಹೇಗೆ, ಈ ರೀತಿ ಹಲವಾರು ಸ ಗೊಂದಲಗಳಿರ್ತವೆ. ಅವುಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿವಾರಿಸಕ್ಕಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬಯಲು ಪ್ರದೇಶದಲ್ಲೂ ಸಹ ನಿಮಗೆ ನಾವು ಏನು ಚಿಕ್ಕಮಗಳೂರು ಆಗಿರ್ಬೋದು ಅಥವಾ ಮಂಗಳೂರು ಆಗಿರ್ಬೋದು, ಈ ದಾವಣಗೆರೆ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಅಲ್ಲಿ ಏನು ಬೆಳಿತೀವಲ್ಲ ಅದೇ ರೀತಿ ನಾವು ಸಹ ಬಯಲು ಸೀಮೆಯಲ್ಲೂ ಸಹ ನಾವು ಅಡಿಕೆ ಕೃಷಿಯನ್ನು ನೋಡ್ಬೋದು. ನೀವು ಅಡಿಕೆ ಗಿಡದ ಬೆಳವಣಿಗೆಯನ್ನು ಸಹ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಯಾವುದೇ ರೀತಿಯ ರೋಗ ಇಲ್ಲದೆ ಉತ್ತಮವಾದ ಅಡಿಕೆ ಗಿಡಗಳು ಬೆಳೀತಾ ಇವೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಈ ಅಡಿಕೆ ಗಿಡಗಳು ಈಗಾಗಲೇ ನಮಗೆ ಫಸಲನ್ನು ನೀಡುವಂತಹ ಸಮಯ ಸ್ಟಾರ್ಟ್ ಆಗ್ತಾ ಇದೆ. ಏಕೆಂದರೆ ನಾಲ್ಕು ವರ್ಷ ನಾಲ್ಕು ವರ್ಷದಿಂದ ನಾಲ್ಕೂವರೆ ವರ್ಷದಿಂದ ನಮಗೆ ಫಸಲು ಬಿಡೋಕ್ಕೆ ಸ್ಟಾರ್ಟ್ ಆಗ್ತವೆ. ಯಾವ ಅಲ್ಲೊಂದು ಅಲ್ಲೊಂದು ಗಿಡಗಳು ಇಲ್ಲಿ ನಿಮಗೆ ಅಡಿಕೆ ಗಿಡ ಫಸಲು ಸ್ಟಾರ್ಟ್ ಆಗ್ತಾ ಇರೋದನ್ನು ಸಹ ನಾನು ತೋರಿಸ್ತೀನಿ. ಬಯಲು ಪ್ರದೇಶದಲ್ಲೂ ಬಯಲು ಸೀಮೆಯಲ್ಲೂ ಸಹ ನಾವು ಅಡಿಕೆ ಗಿಡ ಅಡಿಕೆ ಬಿಡುತ್ತೆ ಅನ್ನೋದಕ್ಕೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಬಯಲು ಸೀಮೆಯಲ್ಲಿ ನಾವು ಬರೀ ಅಡಿಕೆ ಕೃಷಿಯನ್ನು ಮಾಡೋದಲ್ಲದೆ ಅದರಲ್ಲಿ ಅಂತರ್ಬೆಳೆಯನ್ನು ಸಹ ಮಾಡಿ ಆದಾಯವನ್ನು ಗಳಿಸ್ಬೋದು. ಈ ಹಿಂದಿನ ವಿಡಿಯೋದಲ್ಲಿ ನಾನು ಅಡಿಕೆ ಅಡಿಕೆ ಗಿಡಗಳನ್ನು ನಾಟಿ ಮಾಡಿದಾಗ ಯಾವ ರೀತಿ ಅಂತರ್ಬೆಳೆ ಮಾಡಿ ಆದಾಯವನ್ನು ಪಡ್ಕೊಂಡಿದ್ದೀವಿ ಅನ್ನೋದನ್ನು ಸಹ ಹಲವಾರು ವಿಡಿಯೋಗಳನ್ನು ಹಾಕಿದ್ದೀನಿ. ಅಡಿಕೆ ಕೃಷಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ಬೇಕಂದರೆ ನೀವು ನನ್ನ ಚಾನಲಲ್ಲಿದೆ ಸರ್ಚ್ ಮಾಡಿ, ಹಾಗೆ ಮತ್ತು ಎಂಡ್ ಸ್ಕ್ರೀನೆಲ್ಲ ಹಾಕ್ತೀನಿ, ಅಲ್ಲಿ ಬೇಕಾದ್ರೂ ನೀವು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲೂ ಸಹ ಇದು ನಾಲ್ಕೂವರೆ ವರ್ಷ ಆದರೂ ಸಹ ನಾವು ಅದರಲ್ಲಿ ಅಂತರ್ಬೆಳೆಯನ್ನು ಮಾಡಿ ಅದರಿಂದನೂ ಸಹ ಆದಾಯವನ್ನು ಪಡ್ಕೊಂಡಿದ್ದಾರೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸಾಲಿನ ಮಧ್ಯದಲ್ಲಿ ಇಲ್ಲಿ ಟೊಮೊಟೊವನ್ನು ಸಹ ಅಂತರ್ಬೆಳೆಯಾಗಿ ಮಾಡಿ ಇಲ್ಲಿ ಆದಾಯವನ್ನು ಪಡ್ಕೊತಾ ಇದ್ದಾರೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ಟೊಮೊಟೊವನ್ನು ನೋಡ್ಬೋದು. ಈ ರೀತಿ ಅಂತರ್ಬೆಳೆಯಿಂದನೂ ಸಹ ನಾವು ಅಡಿಕೆ ತೋಟದಲ್ಲಿ ಆದಾಯವನ್ನು ಪಡ್ಕೊಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಉತ್ತ ಉತ್ತಮವಾದಂಥ ಇಳುವರಿ ನಮಗೆ ಟೊಮೊಟೊದಲ್ಲಿ ಸಹ ಸಿಗುತ್ತೆ. ಟೊಮೊಟೊ ರೇಟು ಅತಿ ಹೆಚ್ಚಾಗಿ ಸಿಕ್ಕರೆ ನಮಗೆ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದು. ಇದು ಅಂತರ್ಬೆಳೆಯಾಗಿ ಮಾಡಿರೋದ್ರಿಂದ ಇದಕ್ಕೇನು ಹೆಚ್ಚಿನ ಖರ್ಚು ಮಾಡಿರೋದಿಲ್ಲ. ಹಾಗೆ ನಮಗೆ ಅಡಿಕೆ ಕೃಷಿ ನಮಗೆ ಐದು ಐದೂವರೆ ವರ್ಷದಿಂದ ನಮಗೆ ಇಳುವರಿ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ರು ಹೇಳ್ತಾರೆ ನಾಲ್ಕು ವರ್ಷಕ್ಕೆ ಇಳುವರಿ ಸ್ಟಾರ್ಟ್ ಆಗುತ್ತೆ ಅಂತ. ಆದರೆ ಅಲ್ಲೊಂದು ಇಲ್ಲೊಂದು ಗಿಡಗಳು ಇಳುವರಿ ಸ್ಟಾರ್ಟ್ ಆಗುತ್ತೆ, ಅವು ನಮಗೆ ಸರಿಯಾಗಿ ಕ್ರಾಪ್ ಸೆಟ್ಟಿಂಗು ಆಗೋದಿಲ್ಲ. ನಮಗೆ ಸರಿಯಾಗಿ ಆದಾಯ ಬರಬೇಕು ಅಡಿಕೆ ಕೃಷಿಯಿಂದ ಅಂದರೆ ಐದೂವರೆ ಅಥವಾ ಆರು ವರ್ಷ ಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕೇವಲ ನಾಲ್ಕೂವರೆ ವರ್ಷಕ್ಕೆ ಅಥವಾ ಬಯಲು ಸೀಮೆಯಲ್ಲೂ ಸಹ ನಾವು ಅಡಿಕೆ ಕೃಷಿ ಇಳುವರಿ ಕೊಡುತ್ತೆ ಅನ್ನೋದನ್ನು ನಾನು ಇದರಲ್ಲಿ ತಿಳಿಸ್ತೀನಿ. ಮತ್ತು ನೀವು ನಾಲ್ಕು ವರ್ಷಕ್ಕೆ ನಮಗೆ ಅಡಿಕೆ ಕೃಷಿಯಿಂದ ಆದಾಯ ಬರುತ್ತೆ ಅಂತ ನಾನು ಹೇಳಲ್ಲ. ನಿಮಗೆ ಆದಾಯ ಸಿಗಬೇಕಂದ್ರೆ ಐದೂವರೆ ಅಥವಾ ಆರು ವರ್ಷ ಬೇಕೇ ಬೇಕು. ಅವಾಗ ಮಾತ್ರ ನೀವು ಅಡಿಕೆ ಕೃಷಿಯಲ್ಲಿ ನೀವು ಆದಾಯವನ್ನು ಪಡ್ಕೊಳ್ಬಹುದಾಗಿರುತ್ತೆ. ಈಗ ನಾನು ಈಗ ನಾನು ತೋರಿಸ್ತಾ ಇರೋದು ನೀವು ಬಯಲು ಪ್ರದೇಶದಲ್ಲೂ ಸಹ ಇಳುವರಿ ಬರುತ್ತೆ, ಅಡಿಕೆ ಕೃಷಿ ಮಾಡಬಹುದು ಅನ್ನೋದನ್ನು ನಾನು ಈಗ ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ. ಈ ಹಿಂದೆ ಅಲ್ಲೇ ನಾವು ಗೊಬ್ಬರ ನಿರ್ವಹಣೆ ಯಾವ ರೀತಿ ಮಾಡಬೇಕು, ಹಾಗೆ ನೀರಾವರಿ ನಿರ್ವಹಣೆ ಯಾವ ರೀತಿ ಮಾಡಬೇಕು, ನಾವು ಯಾವ ಗೊಬ್ಬರವನ್ನು ಕೊಡ್ತೀವಿ, ಅವೆಲ್ಲ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಆ ವಿಡಿಯೋಗಳನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ. ಈ ಹಿಂದೆ ವಿಡಿಯೋ ಮಾಡಿರೋದ್ರಿಂದ ಅವನ್ನೆಲ್ಲ ಹೇಳೋಕ್ಕಾಗಲ್ಲ, ಮತ್ತು ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಇವತ್ತು ಇವತ್ತಿನ ಟಾಪಿಕ್ ಏನಿದೆ ಅದ್ರ ಬಗ್ಗೆ ಮಾತಾಡ್ತೀನಿ. ಅಂದರೆ ಈಗ ಬನ್ನಿ, ನಮಗೆ ಇಳುವರಿ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಬಯಲು ಪ್ರದೇಶದಲ್ಲೂ ಸಹ ಇಳುವರಿ ಸ್ಟಾರ್ಟ್ ಆಗುತ್ತಾ ಅನ್ನೋದಕ್ಕೆ ನಾನು ಎಕ್ಸಾಂಪಲ್ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈಗಾಗಲೇ ಒಂಬಳೆ ಹೊಡಿತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಬಯಲು ಪ್ರದೇಶದಲ್ಲೇ ಇರುವಂತಹ ತೋಟ ನಾನು ತೋರಿಸ್ತಾ ಇರೋದು. ಈಗಾಗಲೇ ಒಂಬಳೆ ನಿಮಗೆ ಸ್ಟಾರ್ಟ್ ಆಗ್ತಿದೆ. ಅಂದರೆ ಎಲ್ಲ ಗಿಡದಲ್ಲಿಲ್ಲ, ಕೆಲವೊಂದು ಗಿಡದಲ್ಲಿ ಮಾತ್ರ ಈ ರೀತಿ ಒಂಬಳೆಗಳು ಸ್ಟಾರ್ಟ್ ಆಗ್ತಾ ಇವೆ. ಇಲ್ಲಿ ನೋಡ್ಬೋದು, ಈ ರೀತಿ ಅಲ್ಲೊಂದು ಇಲ್ಲೊಂದು ಗಿಡಗಳಲ್ಲಿ, ಅಂದರೆ ಉತ್ತಮವಾಗಿ ಬೆಳೆದಂಥ ಗಿಡಗಳಲ್ಲಿ ಒಂಬಳೆ ಸ್ಟಾರ್ಟ್ ಆಗ್ತಿದೆ. ಇನ್ನು ಕೆಲವೊಂದು ಗಿಡಗಳು ಸಣ್ಣ ಸಣ್ಣವಿದಾವೆ. ಇವು ಯಾಕೆ ಸಣ್ಣವಿದಾವೆ ಅಂದರೆ ಇಲ್ಲಿ ನಮಗೆ ಅಗಿಗಳು ತರುವಾಗ ನಾವು ಸ್ವಲ್ಪ ಭಾಳ ಸಣ್ಣವಿರುವಂಥ ಅಗಿಗಳನ್ನು ತಗೊಂಬಂದಿದ್ವಿ. ಅವು ಹಚ್ಚುವಾಗ ಹಚ್ಚಿದಾದ್ಮೇಲೆ ಫೇಲ್ ಆಗಿದ್ವು. ಹಾಗಾಗಿ ಇವು ಮತ್ತೆ ರೀಪ್ಲೇಸ್ ಮಾಡಿರೋದ್ರಿಂದ ಇವನು ಸಣ್ಣವೇ ಇವೆ, ಅದಕ್ಕೆ ಬೆಳವಣಿಗೆ ಆಗಿಲ್ಲ. ಈ ಅಡಿಕೆ ಗಿಡಗಳನ್ನು ನಾವು ನಾಟಿ ಮಾಡೋಕ್ಕೆ ತರುವಾಗ ಯಾವ ರೀತಿ ಚಾಯ್ಸಿಂಗ್ ಮಾಡಬೇಕು ಅನ್ನೋದನ್ನು ಸಹ ಒಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ನೋಡಿ, ಆವಾಗ ನಿಮಗೆ ಈ ಸಮಸ್ಯೆ ಕಂಡು ಬರಲ್ಲ. ಹೊಲದಲ್ಲಿರುವಂಥ ಎಲ್ಲ ಗಿಡಗಳು ಈಕ್ವಲ್ ಆಗಿ ಬೆಳೀತವೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಇಳುವರಿ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು, ಒಂಬಳೆಯನ್ನು ಒಡೆದಿರೋದನ್ನು ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಯಲು ಪ್ರದೇಶದಲ್ಲೇ ಒಡೆದಿರುವಂಥದ್ದು. ಈ ರೀತಿ ಬಯಲು ಸೀಮೆಯಲ್ಲೂ ಸಹ ನಮಗೆ ಈಗಾಗಲೇ ಅಡಿಕೆ ಕೃಷಿಯನ್ನು ನಾವು ಮಾಡ್ಬೋದು ಅನ್ನೋದಕ್ಕೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೊಂದಿದೆ, ತೋರಿಸ್ತೀನಿ. ಈಗ ಸ್ವಲ್ಪ ಆಗಲೇ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಹಾಗಾಗಿ ಸ್ವಲ್ಪ ವೀಡಿಯೋ ಕ್ವಾಲಿಟಿ ಕಡಿಮೆ ಇರುತ್ತೆ. ದಯವಿಟ್ಟು ನೀವು ಸಹಕರಿಸಬೇಕಾಗಿ ಕೇಳ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿ ಬಯಲು ಪ್ರದೇಶದಲ್ಲೂ ಸಹ ಒಂಬಳೆಗಳು ಸ್ಟಾರ್ಟ್ ಆಗ್ತಾ ಇವೆ. ಈ ಅಡಿಕೆ ಕೃಷಿಗೂ ನಾವು ಹೆಚ್ಚಿನ ಖರ್ಚೇನು ಮಾಡಬೇಕಾಗಿಲ್ಲ. ಈ ಖರ್ಚಿಗೆ ಸಂಬಂಧಪಟ್ಟ ಆಲ್ರೆಡಿ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಯಾವ ರೀತಿ ನಮ್ಗೆ ಖರ್ಚಾಗುತ್ತೆ, ನಾವು ಎಷ್ಟು ಖರ್ಚಿನಲ್ಲಿ ಅಡಿಕೆ ಕೃಷಿಯನ್ನು ಮಾಡ್ಬೋದು ಅನ್ನೋದನ್ನು ವಿಡಿಯೋ ಹಾಕಿದ್ದೀನಿ. ಕಡಿಮೆ ಖರ್ಚಿನಲ್ಲೇ ನೀವು ಬಯಲು ಪ್ರದೇಶದಲ್ಲೂ ಸಹ ಅಡಿಕೆ ಕೃಷಿಯನ್ನು ಮಾಡ್ಬೋದಾಗಿರುತ್ತೆ. ಆಲ್ರೆಡಿ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಸೂರ್ಯ ಮುಳುಗೋ ಹೊತ್ತಾಗಿಬಿಟ್ಟಿದೆ. ಹಾಗಾಗಿ ವಿಡಿಯೋ ಕ್ವಾಲಿಟಿ ಸ್ವಲ್ಪ ಕಡಿಮೆ ಇದೆ. ದಯವಿಟ್ಟು ಇದೊಂದು ಸಲ ಅನುಸರಿಸ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಮಾಡಿದಾಗ ಕ್ಲಾರಿಟಿ ಇರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ thank you for watching.